ಏನು ಹೇಳಿದೆ ಜಮೀರ್ ನೀನು? ಖಾಲಿಯ ನಾಚಿಕೆ ನಿನಗೆ? ನಾಚಿಕೆ ಆಗಲ್ವಾ? ಯಾವ ಶಬ್ದ ಬಳಸ್ತೀನಿ ನೀನು? ಖಾಲಿ ಅಂತ ಬಳಸಿದೀಯಾ? ಇವತ್ತು ಜನಾಂಗೀಯ ಸಂಘರ್ಷ ಆಗುತ್ತೆ ಇದೇ ರೀತಿ ಆದರೆ. ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟು ನಾಲಿಗೆ ಹರಿಬಿಟ್ಟು ದೇವೇಗೌಡರ ಕುಟುಂಬವನ್ನು ಖರೀದಿ ಮಾಡ್ತೀವಿ ಅಂತ ಹೇಳಿದಿ. ಇದು ಕೇವಲ ದೇವೇಗೌಡರಿಗೆ, ಒಕ್ಕಲಿಗ ಸಮಾಜಕ್ಕೆ ಮಾಡಿದ ಅಪಮಾನ ಅಲ್ಲ, ಇದು ಹಿಂದೂಗಳ ಭಾವನೆಗಳನ್ನ ಕೆಡಿಸ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದೀವಿ. ಖರೀದಿ ಮಾಡ್ತೀಯಾ? ನಿನಗೆ ಹಣ ಎಲ್ಲಿಂದ ಬರುತ್ತೆ ಖರೀದಿ ಮಾಡೋಕ್ಕೆ? ಹಣ ಎಲ್ಲಿಂದ ಬರುತ್ತೆ? ಅರಬ್ ಕಂಟ್ರಿಗಳಿಂದ ಬರುತ್ತಾ? ಪಾಕಿಸ್ತಾನ ಅಥವಾ ಬಾಂಗ್ಲಿಂದ ಬರುತ್ತಾ ಹಣ? ಅಥವಾ ನೀನು ಭ್ರಷ್ಟಾಚಾರ ಲೂಟಿ ಹೊಡೆದಿಲ್ಲ, ಆ ಹಣದಿಂದ ಖರೀದಿ ಮಾಡ್ತೀಯಾ? ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಿಮಗೆ. ಜಮೀರ್, ತಾಕತ್ತಿದ್ದು ಖರೀದಿ ಮಾಡ್ತೀಯಾ? ನೀನು ಎಲ್ಲಿ ಬಂದರೂ ನಿನ್ನ ವಿರುದ್ಧ ಪ್ರತಿಭಟನೆ ಅಷ್ಟೇ ಅಲ್ಲ, ದೊಡ್ಡ ಪ್ರಚೋದನೆ ಮಾಡಬಾರ್ದು. ಅನಿವಾರ್ಯವಾಗಿ ನಾವು ಹೇಳ್ಬೇಕಾಗತ್ತೆ. ಅನಿವಾರ್ಯವಾಗಿ ನಾವು ಅದು ಕೆಲವೊಂದು ಶಬ್ದಗಳನ್ನು ಬಳಸಬೇಕಾಗತ್ತೆ. ಏಟಿಗೆ ಏಟು ಎದುರೇಟು ಕೊಡದೇ ಇದ್ದರೆ ನೀನು ಇಲ್ಲಿ ಬಗ್ಗಲ್ಲ. ನಿನ್ನನ್ನು ಒದ್ದು ಪಾಕಿಸ್ತಾನಕ್ಕೆ ಓಡಿಸ್ಬೇಕಾಗತ್ತೆ ಹೇಳಿ ಹೆಚ್ಚಿಗೆ ಕೊಡ್ತಾ ಇದ್ದೀನಿ. ಖರೀದಿ ಮಾಡ್ತೀಯ ಅಂತ ಹೇಳ್ತೀವಿ ದೇವೇಗೌಡರ ಕುಟುಂಬವನ್ನು. ಅಥವಾ ನಿನ್ನೆ ದಿವಸ ಸ್ಪಷ್ಟನೆ ಕೊಡಿದರೆ ಅವರು ಕುಳ್ಳ ಅಂತಂದ್ರೆ ನಾನು ಕರಿಯಣ್ಣ ಅಂತ ಹೇಳ್ತೀನಿ. ನಾಚಿಕೆ ಆಗಲ್ವಾ? ಇವತ್ತು ಈ ರಾಜ್ಯಕ್ಕೆ ಜಮೀರ್ ಅಂತ ಗೊತ್ತಾಗಿದ್ದು 2005 ಉಪಚುನಾವಣೆಯಲ್ಲಿ ಚಾಮರಾಜನಗರ ಪೇಟೆಯಿಂದ ಇದೇ ದೇವೇಗೌಡರು ಕುಮಾರಸ್ವಾಮಿ ಇಲ್ದಿದ್ರೆ ನೀನು ಎಲ್ಲಿ ಗುಜ್ರಿ, ಆ ಗುಜ್ರಿ ವ್ಯಾಪಾರ ಮಾಡ್ದ ಚಾಮರಾಜಪೇಟೆಯಲ್ಲಿ ನನಗೆ ಗೊತ್ತು. ಬಸ್ಗಳಲ್ಲಿ ಏನೇನು ಸಾಗಿಸಿದ್ರು, ಬಸ್ಗಳು ಸೀಜ್ ಅದು ಗೊತ್ತು ನಮಗೆ. ನ್ಯಾಷನಲ್ಸ್ ಬಸ್, ಅದು ನ್ಯಾಷನಲ್ ಟ್ರಾವೆಲ್ಸ್.
ನ್ಯಾಷನಲ್
ನೀನು ಟ್ರಾವೆಲ್ಸ್ ಮಾಡಿದ್ದು ಹೆಂಗೆ ಬಂತು, ಎಲ್ಲಿಂದ ಬಂತು? ಹಿಸ್ಟ್ರಿ ತೆಗಿಬೇಕಾ? ನಿನ್ನ ಹಿಸ್ಟ್ರಿಯನ್ನು ತೆಗಿಬೇಕಾ ಜಮೀರ್? ಖರೀದಿ ಮಾಡ್ತಾ ಅಂತ ಇವ್ರ ಅಪ್ಪನ ಮನೆ ಆಸ್ತಿನ ಖರೀದಿ ಮಾಡೋಕ್ಕೆ ನೀನು ಕೇವಲ ದೇವೇಗೌಡರ ಕುಟುಂಬ ಅಷ್ಟೇ ಟೀಕೆ ಅಲ್ಲ, ಹಿಂದೂಗಳಿಗೆ ನಮ್ಮ ಒಕ್ಕಲಿಗ ಸಮಾಜ ಅರ್ಥ ಮಾಡ್ಕೊಳ್ಬೇಕು. ಯಾರಾದರೂ ಯಾವುದೇ ಪಾರ್ಟಿಲಿ ಇರಲಿ ನಮ್ಮ ಹಿಂದೂಗಳು, zameer ahmed ಅಂತ ಒಬ್ಬ ಮತಾಂಧನ್ನ ಅವನ ಅದ್ಬಸ್ತ ನಡೆದಿದ್ರೆ ಇದು ಕಾಂಗ್ರೆಸ್ಗೆ ಮಾರಕ,
ಪ್ರಜಾಪ್ರಭುತ್ವಕ್ಕೆ
ಪ್ರಜಾಪ್ರಭುತ್ವಕ್ಕೆ ಮಾರಕ. ನಮ್ಮ ಹಳ್ಳಿಗಳಲ್ಲಿ ಗಾದೆ ಹೇಳ್ತಾರೆ, ತೋಟ ಹಾಳಾಗ ಕಾಲಕ್ಕೆ ಮಂಗಮತಿ ಕಾಯಿ ಹುಟ್ಟಿತ್ತಂತಾರೆ. ಹಂಗೆ ಕಾಂಗ್ರೆಸ್ ಇವತ್ತು ನಿರ್ನಾಮ ಆಗುತ್ತೆ, ಕಾಂಗ್ರೆಸ್ ನಿರ್ನಾಮ ಆಗುತ್ತೆ.